ಒಳ್ಳೊಳ್ಳೆ ಮಾತಿದೆ ಅವ್ರದ್ದು.
ಮಾತಾಡ್ತಾಳೆ.
ಇಲ್ಲ ಇಲ್ಲ, ತುಂಬ ತೂಕವಾದ್ದು ಒಳ್ಳೊಳ್ಳೆ ಮಾತಿದೆ ಅವ್ರದ್ದು.
ಹಾ ಹಾ
ನನಗಿಲ್ಲ ಆ್ಯಕ್ಚುಲಿ ಅಷ್ಟು ಒಳ್ಳೆ ಮಾತು, ಅವ್ರಿಗೆ ಚೆನ್ನಾಗಿದೆ. ಅವ್ರು ಒಳ್ಳೊಳ್ಳೆ ಪ್ರಶ್ನೆ ಇರ್ತಾರೆ, ಏನು ದೊಡ್ಡ ದೊಡ್ಡ ಮಾತುಗಳೆಲ್ಲ ಆಡ್ತಾರೆ.
ಹಾ
ಎಜುಕೇಟೆಡ್ ಅವಳು ಕ್ಯಾರೆಕ್ಟ್ರು.
ಹೌದು,
ಅಶೋಕ ಮತ್ತು ಅಂಬಿಕಾ ಇಬ್ಬರು ಓದ್ಕೊಂಡವರು, ತುಂಬ ಚೆನ್ನಾಗಿ ಮಾತಾಡೋರು. ಒನ್ ಮೋರ್ ಥಿಂಗ್ ಏನಂದರೆ, ಸುಮ್ಮನೆ ಒಂದು ಎಕ್ಸಾಂಪಲ್ ಇವ್ರು ಮಾತಾಡ್ತಾ ಸೇರಿಸ್ತೀನಿ ನಾನು. ಈಗ ನಮ್ಮ ತಾಯಿ ಆಗಲಿ, ಈಗ ನಮ್ಮ ಮನೆಯವರಾಗಲಿ, ಅಥವಾ ನಮ್ಮ ಹೆಣ್ಮಕ್ಳುಗಳಾಗಲಿ, ಮನೆಯಿಂದ ಆಚೆ ತಲೆ ಎತ್ತಿ ನೋಡೇ ಇಲ್ವೇ? ಅಷ್ಟು ಎಷ್ಟಾ ಹತ್ತಾರು ವರ್ಷಗಳು ನೂರಾರು ವರ್ಷಗಳು ಒಳಗಡೆನೆ ಕೂತ್ಬಿಟ್ರಲ್ವಾ? ಬರೀ ಅಡುಗೆ ಮಾಡಿಕೊಂಡು ಹೊಲಕ್ಕೆ ಹೋಗಿ ಗದ್ದೆಗೆ ಬಂದು ಇದೇ ಲೈಫ್ ಕಳೆದ್ಬಿಟ್ರಲ್ವಾ ಇಡೀ ಜೀವನ. ಅಂದರೆ ಪ್ರಶ್ನೆನೇ ಮಾಡಕ್ಕೆ ಬಿಡ್ಲೇ ಇಲ್ವೇ ಸಮಾಜ? ಪ್ರಶ್ನೆಗೆ ಅವಕಾಶ ಹಾಂ
ಮಾಡಿದ್ರೆ ಅವ್ರನ್ನ, ಹೌದು, ಮಾಡಿದ್ರೆ ಅಯ್ಯೋ ಎಷ್ಟು ಮಾತಾಡ್ತಾಳೆ, ತುಂಬಾ ಮಾತಾಡ್ತಾಳೆ ಅನ್ನೋ ಟ್ಯಾಗ್ ಲೈನ್ ಬರ್ತಾ ಇತ್ತು. ಬಟ್ ಇವಾಗ I think
ಸಪ್ರೆಸ್ ಮಾಡ್ಬಿಟ್ರಲ್ಲ. ಆಮೇಲೆ ಈಗ ಬರ್ತಾ ಇದ್ದಾರೆ ಏನು ಗೊತ್ತಾ, ಆ ಭಯದಿಂದ ಆಚೆ ಬರ್ಬೇಕು ಅಂತ ಸಾವಿರಾರು ವರ್ಷ ಹಿಡಿತಿದೆ. ಯಾಕೆಂದ್ರೆ ನಿಮ್ಗೆ ಜೀನ್ಸಲ್ಲಿ ಪಾಸ್ ಆಗಿರುತ್ತೆ ಒಂದು ಭಯ. ಒಂದು ಫಾರ್ ಎಕ್ಸಾಂಪಲ್ ನಂಗೆ ಗೊತ್ತಿಲ್ಲ, ಈ ನಾಯಿದೊಂದು ಸೈಕಾಲಜಿ ಇದೆ. ನಾಯಿ ರೋಡಲ್ಲಿ ಓಡಾಡ್ಬೇಕಾದ್ರೆ ಈ ಬೈಕ್ ಹೋಗ್ತಾ ಇರ್ಬೇಕಾದ್ರೆ ಬೊಗಳುತ್ತಲ್ಲ, ಯಾವುದೇ ಬೈಕ್ ಬಂದ್ರೆ ಅಟ್ಟಿಸ್ಕೊಂಡು ಹೋಗ್ತಾವೆ ನಾಯಿಗಳು, ಕಾರ್ ಬಂದರೆ. ಯಾಕೆ ಅಂತ ನಾನು ತುಂಬ ಸಲ ಪ್ರಶ್ನೆ ಇತ್ತು ನನಗೆ, ಯಾಕೆ ಅಟ್ಟಿಸ್ಕೊಂಡು ಹೋಗ್ತೇವೆ? ನಡ್ಕೊಂಡು ಹೋಗೋರ್ಗೆ ಏನು ಮಾಡಲ್ಲ. ಈ ಬೈಕು ಮತ್ತು ಕಾರ್ ಹೋಗ್ಬೇಕಾದ್ರೆ ಯಾಕೆ ಅಟ್ಟಿಸ್ಕೊಂಡು ಹೋಗ್ತೇವೆ ಅಂತ ಒಂದು ನಾನು ರಿಸರ್ಚ್ ಪ್ರಕಾರ ಒಂದು ಏನಂತಂದ್ರೆ, ಅದರ ಹಿಂದಿನ ಯಾವುದೋ ಒಂದು 5-6 ಜನರೇಷನ್ ಹಿಂದೆ ಗುದ್ದಿರುವಂಥ ಬೈಕು ಅದರ ಮೆಮೊರಿ ಪಾಸ್ ಆಗಿರುತ್ತಂತೆ ಈ ನಾಯಿಗೆ. ಆ ಮೆಮೊರಿ ಪಾಸಾಗಿ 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 ಅದು ಇದು ಯಾವುದೋ ಬೈಕ್ ಹೋಗ್ತಾ ಇದ್ರೆ ಬೊಗಳ್ತಾ ಇರುತ್ತೆ, ಎಲ್ಲ ನಾಯಿಗಳು ಬೊಗಳ್ತವೆ. This the psychology. ಎಷ್ಟೋ ವರ್ಷ ನೀವು ಸಪ್ರೆಸ್ ಮಾಡಿ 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 ಆದ್ಮೇಲೆ ಇವತ್ತಿನ ಹೆಣ್ಮಕ್ಳು ಬಂದು ರಪ್ಪಂತ ಒಂದೇ ಸಲಕ್ಕೆ ಹಿಂಗೆ ನಿಂತ್ಕೊಂಡ್ಬಿಡಿ ಅಂತಂದ್ರೆ ನಿಂತ್ಕೊಳಕ್ಕಾಗಲ್ಲ. ಸಮಾಜ ಹಂಗ್ ಮಾಡಿದೆ. ಯಾವುದೇ ತಪ್ಪುಗಳು ಬಂದ್ರು ಫಸ್ಟ್ ಮರ್ಯಾದೆ ವಿಷಯ ಬಂದ್ರೆ, ಗೌರವದ ವಿಷಯ ಬಂದ್ರು, ಎಲ್ಲ ವಿಷಯಗಳಿಗೂ ಬರೀ ಹೆಣ್ಮಕ್ಳನ್ನೇ ಬ್ಲೇಮ್ ಮಾಡೋದು, ನಾಟ್ ಗಂಡು ಮಕ್ಕಳು. ಅದನ್ನೇ ಕೇಳೋದು ಅಂಬಿಕಾ. ಆ ಪ್ರಶ್ನೆಗಳೆಲ್ಲವೂ ಸಿನಿಮಾದೊಳಗಡೆ ಇದೆ. ಅದು ಅವಾಗ ಅನಿಸ್ತದೆ ಹೆಣ್ಮಕ್ಳಿಗೆ, ಹೌದಲ್ವಾ, ನಾನು ಯಾವತ್ತೂ ಪ್ರಶ್ನೆ ಮಾಡಿಲ್ಲ, ನನ್ನ ಮನೆ ಒಳಗೆ ಹೆಂಗೆ ಬದುಕ್ಬಿಟ್ಟೆ, ಎಂತ ದುರಂತ ಅಲ್ವಾ ಅದು. ಈಗ ನನಗೆ ತುಂಬಾ ನೋವಾಗುತ್ತೆ, ತುಂಬಾ ಸಲ ಗಿಲ್ಟ್ ಆಗುತ್ತೆ. ಯಾಕೆ ನಮ್ಮ ತಾಯಿ ಒಂದು ಸಿನಿಮಾ ಥಿಯೇಟರ್ಗೆ ಹೋಗ್ಲಿಲ್ಲ, ಇಡೀ ಲೈಫ್ ಹಂಗೆ ಕಳೆದ್ಬಿಟ್ಟು. ನನಗೆ ಪ್ರಜ್ಞೆ ಬಂದ್ಮೇಲೆ ಗೊತ್ತಾಯ್ತು ನನಗೆ, ಅಡುಗೆ ಮನೇಲೇ ನಿನ್ನ ಲೈಫೆಲ್ಲ ಕಳೆದ್ಬಿಟ್ಟಲ್ಲವ ಅಂತ. ಅದು ಪೇಯ್ನು. ಆ ಪೇಯ್ನ್ಗೆ ಉತ್ತರಗಳಾಗಿ ಬರವಣಿಗೆ ಇದೆ. ಅದೆಲ್ಲ ಬ್ಯೂಟಿಫುಲ್ ಆಗಿರುತ್ತೆ, ಆ ಮೆಚುರಿಟಿ ಇರುತ್ತೆ, ಆ್ಯಂಡ್ ಆ ಸ್ಟ್ರಾಂಗ್ ಆದ ಕ್ಯಾರೆಕ್ಟರ್ ಇರುತ್ತೆ.
ಬೇರೆ ಯಾರು ಇರ್ತಾರೆ ಆರ್ಟಿಸ್ಟ್ಗಳು?
ಆರ್ಟಿಸ್ಟ್ಗಳು ಈಗಲೇ ರಿವೀಲ್ ಮಾಡಿಲ್ಲ. ಒಂದಂತೂ ತಮಿಳಿಂದ ಒಬ್ಬರಿದ್ದಾರೆ, ಆ್ಯಂಡ್ kannada ಆರ್ಟಿಸ್ಟ್ಗಳು ತುಂಬ ಒಳ್ಳೊಳ್ಳೆ ಆರ್ಟಿಸ್ಟ್ಗಳಿದ್ದಾರೆ. ಬಿ ಸುರೇಶ್ ಅವರು ಇದ್ದಾರೆ, ಆಮೇಲೆ GopalakrishnaDeshpande ಅವರು ಇದ್ದಾರೆ, ಸಂಪತ್ ಅವರು ಎಸ್ಪೆಷಲಿ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಸಂಪತ್ತು ಮತ್ತು ಗೋಪಾಲಕೃಷ್ಣ ದೇಶಪಾಂಡೆ, ಬಿ ಸುರೇಶ್ ಅವರು ನೆಕ್ಸ್ಟ್ ಲೆವೆಲ್, ಟಾಪ್ ನಾಚ್, ತುಂಬ ಚೆನ್ನಾಗಿ ಮಾಡಿದ್ದಾರೆ.
Yash Shetty,
YashShetty, ಆಮೇಲೆ ಗುಂಡಣ್ಣ ಅಂತ ಒಬ್ರು ವಯಸ್ಸಾದವರು ಸಖತ್ತ ಮಾಡಿದ್ದಾರೆ. ಆ ಥರ ವಯಸ್ಸಾದ ಪಾತ್ರಗಳು ತುಂಬ ಸಿಗ್ತವೆ. ಮಕ್ಕಳು, ವಯಸ್ಸಾದವರು, ದೊಡ್ಡವರು, ಇಡೀ ಸಮುದಾಯನ ಕಾಣಿಸ್ತದೆ ನಿಮಗೆ. ಒಂದು ಹೊಸ ಲೋಕ, ಒಂದು ಹೊಸ ಪ್ರಪಂಚನ ಕ್ರಿಯೇಟ್ ಮಾಡಿದ್ದೀವಿ. ನೀವು ನೋಡದೇ ಇರುವಂಥ, ನೀವು ಕಾಣದೇ ಇರುವಂಥ ಒಂದು ಹೊಸ ಪ್ರಪಂಚನ kannada ಜನತೆಗೆ ಅರ್ಪಿಸ್ತಾ ಇದ್ದೀನಿ.
Ravishankar.
Thank you sir.
ಇನ್ನು ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳಿದ್ದಾರೆ, ಅದನ್ನ ಒಂದೊಂದೇ ಒಂದೊಂದೇ ನೆಕ್ಸ್ಟ್ ಇದರಲ್ಲಿ ರಿವೀಲ್ ಮಾಡ್ತಾ ಹೋಗ್ತೀನಿ.
ಸತೀಶ್ ಸರ್, kannada ಚಿತ್ರರಂಗ ಅನಾಗರಿಕತೆಯಿಂದ ಆಗಿದ್ದಾರೆ ಅನ್ನುವಂಥದ್ದು ಒಂದು ಹೇಳಿಕೆಯನ್ನ kannada ಚಿತ್ರರಂಗದ ಹಿರಿಯ ನಟ ಪ್ರಕಾಶ್ ಬೆಳವಾಡಿ ಅವರು ಕೊಟ್ಟಿರುವಂತದ್ದು. So how do you protect kannada industry ಅಂತ?
ನಿಮ್ಗೆ ಆಗಿದ್ದ ಪರ್ಸನಲ್ ಎಕ್ಸ್ಪೀರಿಯನ್ಸ್ನ ಇಡೀ ಇಂಡಸ್ಟ್ರಿ ಮೇಲೆ ಹಾಕೋಕ್ಕಾಗಲ್ಲ. ಪ್ರಕಾಶ್ ಬೆಳವಾಡಿ ಬಗ್ಗೆ ತುಂಬ ಗೌರವ ಇದೆ ನನಗೆ, ರೆಸ್ಪೆಕ್ಟ್ ಇದೆ. ಅವರು ಹಿರಿಯ ನಟರು, ಅವರು ಥಿಯೇಟ್ರಲ್ಲಿ ನನ್ನ ಸ್ನೇಹಿತರು ಕೂಡ, ನಾನು ಭಾಳ ಇಷ್ಟಪಡುವಂಥ ಆ್ಯಕ್ಟ್ರು. ಆದರೆ ನಿಮ್ದು ಒಂದೇ ಅನುಭವನ ಎಲ್ಲರ ಮೇಲೆ ಹೇರೋಕ್ಕಾಗಲ್ಲ. ಯಾಕಂದರೆ ಸಾವಿರಾರು ನೂರಾರು ವರ್ಷಗಳಿಂದ ಇಂಡಸ್ಟ್ರಿ ನಡೀತಾ ಇದೆ, ತುಂಬ ಡಿಗ್ನಿಫೈಡ್ ಅವ್ರು ಬಂದಿದ್ದಾರೆ, ತುಂಬ ಒಳ್ಳೊಳ್ಳೆ ಪ್ರೊಡ್ಯೂಸರ್ಸ್ ಬಂದಿದ್ದಾರೆ, ಅದರಿಂದಲೇ ಇಂಡಸ್ಟ್ರಿ ಬದುಕಿರೋದು. ನಾವಿದ್ದೀವಿ, ನೀವಿದ್ದೀರಾ, ಇಷ್ಟು ಜನ ಕೆಲಸ ಮಾಡ್ತಾ ಇದೀವಿ, ಎಲ್ಲರೂ ಅನ್ನ ತಿಂತಾ ಇದೀವಿ ನಾವು. ನಾವೆಲ್ಲ ಶಿಸ್ತಾಗಿ ಕೆಲಸ ಮಾಡ್ತಾ ಇದೀವಿ. ನಾನು ಕೆಲಸ ಮಾಡ್ತಾ ಇದ್ದೀನಿ ಶಿಸ್ತಾಗಿ, ನಾನು ಹೇಳ್ತೀನಿ. ಇವ್ರು ಕೆಲಸ ಮಾಡ್ತಿದ್ದಾರೆ, ನಮ್ಮ ಪ್ರೊಡ್ಯೂಸರ್ ತುಂಬ ಶಿಸ್ತಾಗಿ ಕೆಲಸ ಮಾಡ್ತಿದ್ದಾರೆ. ಈ ಥರ ನೂರಾರು ಟೀಮ್ ಇದೆ. ನೀವು ಒಂದು ಟೀಮ್ಗೋಸ್ಕರ ಇಡೀ kannada ಇಂಡಸ್ಟ್ರಿನ ಹೆಂಗೆ ಮಾತಾಡೋದು, ಅದು ತುಂಬ ರಾಂಗ್ ಅಂತ ನನಗೆ ಅನಿಸ್ತದೆ. ಮೇ ಬಿ ಯಾಕೆ ಮಾತಾಡಿದ್ರೆ ನಂಗೆ ಗೊತ್ತಿಲ್ಲ, ಅದು ಅವ್ರ ಬಗ್ಗೆ ನಂಗೆ ರೆಸ್ಪೆಕ್ಟ್ ಇದೆ, ಯಾಕಂದ್ರೆ ಹಿರಿಯರು.
ಅಂದ್ರೆ ಕಾಂಟ್ರಾಕ್ಟ್ ಅನ್ನುವಂಥದ್ದು ಪದ್ಧತಿ ಇಲ್ಲ,
ಇದೆ, ಖಂಡಿತ ಇದೆ. ನಾನು ಈ ಸಿನಿಮಾಗೂ ಕಾಂಟ್ರಾಕ್ಟ್ ಮಾಡಿದ್ದೀನಿ, ಪ್ರೀವಿಯಸ್
ಯಾರು ಹೇಳಿದ್ದು?
ಅವರೇ ಹೇಳಿಕೆ ಕೊಟ್ಟಿರುವಂಥದ್ದು.
ಎಲ್ಲ ಸಿನಿಮಾಗೂ ಕಾಂಟ್ರಾಕ್ಟ್ ಮಾಡಿದ್ದೀನಿ.
ಪ್ರತಿಯೊಬ್ಬ ಆರ್ಟಿಸ್ಟ್ಗಳಿಗೂ ನಮ್ಮಲ್ಲಿ ಅಗ್ರಿಮೆಂಟ್ ಇದೆ. ನೀವು ಮಾಡ್ಕೊಂಡಿಲ್ಲ ಅಂದ್ರೆ ಕೇಳ್ಬೇಕು, ನೀವು ಯಾಕೆ ಮಾಡ್ತಾ ಇಲ್ಲ ಅಗ್ರಿಮೆಂಟ್ನ ಮಾಡಿ ಅಂತ ಕೇಳಬೇಕು. ನೋ, ನನ್ನ ಸಂಪೂರ್ಣವಾಗಿ ನನ್ನ ಇಂಡಸ್ಟ್ರಿ ಬಗ್ಗೆ ಮಾತಾಡೋಕ್ಕೆ, ನಮ್ಮ ಇಂಡಸ್ಟ್ರಿ ಬಗ್ಗೆ ಎಲ್ಲದರಲ್ಲೂ ಇರುತ್ತಮ್ಮ. ಯಾವ ಇಂಡಸ್ಟ್ರಿ, ಮೆಡಿಕಲ್ಗೆ ಹೋಗಿ ನೀವು, ಒಂದು ಸಾಫ್ಟ್ವೇರ್ಗೆ ಹೋಗಿ, ಇನ್ನೊಂದು ಕಡೆ ಹೋಗಿ, ಇನ್ನೊಂದು ಕಡೆ ಹೋಗಿ, ಕೆಟ್ಟವರು ಒಳ್ಳೆಯವರು ಎಲ್ಲ ಕಡೆ ಇರ್ತಾರೆ. ಈಗ ಹೆಣ್ಮಕ್ಳು, ನಮ್ಮ ಹೆಣ್ಮಕ್ಳು ಧೈರ್ಯವಾಗಿ ಬಂದು ಸಿನಿಮಾ ಮಾಡ್ತಾ ಇದ್ದಾರೆ ಅಂತಂದ್ರೆ ನಾವೆಲ್ಲ ಪ್ರೊಟೆಕ್ಟ್ ಮಾಡಿದ್ರೆ, ನಾವೆಲ್ಲ ಈ ಧೈರ್ಯ ಕೊಟ್ಟಿರೋದಕ್ಕೆ ಬಂದು ಮಾಡ್ತಾ ಇರೋದು. ಅಷ್ಟು ವರ್ಷದಿಂದ ಇಂಡಸ್ಟ್ರಿನಲ್ಲಿ ಹೆಣ್ಮಕ್ಳು ಕೆಲಸ ಮಾಡ್ತಾ ಬಂದಿಲ್ವಾ?
ಅಂದ್ರೆ ಪರಭಾಷೆಯಲ್ಲಿ ನನ್ನ ತುಂಬಾ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ, ಗೌರವ ಕೊಡ್ತಾರೆ kannada ಚಿತ್ರರಂಗಕ್ಕೂ ಕಂಪೇರ್ ಮಾಡಿದ್ರೆ ಅನ್ನುವಂಥದ್ದು ಹೇಳಿ.
ನೋಡಿ, ನಮ್ಮ ಇಂಡಸ್ಟ್ರಿ ಹೆಂಗ್ ನಡ್ಕೊಂಡ್ಬಂದಿದೆ ಇಷ್ಟು ವರ್ಷ, ಅವ್ರನ್ನ ಹೆಂಗ್ ನಡ್ಸ್ಕೊಂಡಿದ್ದಾರೋ, ಯಾಕೆ ಆ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಅವ್ರಿಗಾಗಿದೆಯೋ I don't know. ಅದು ಅವ್ರ ಪರ್ಸನಲ್ ಎಕ್ಸ್ಪೀರಿಯನ್ಸ್. ಆ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಇಂದ ಕಂಪ್ಲೀಟ್ಲಿ ಇಂಡಸ್ಟ್ರಿ ಹಂಗೆ ಇದೆ ಅಂತ ಹೇಳಕ್ಕಾಗಲ್ಲ. ಈಗ ನಾವ್ ಹೆಂಗ್ ನಡ್ಸ್ಕೊಂಡಿದೀವಿ ಅಂತ ಕೇಳಿ ಸಪ್ತಮಿ ಅವ್ರನ್ನ, ಇಲ್ಲ ಇವ್ರು ನಮ್ಮನ್ನ ಹೆಂಗ್ ನಡ್ಸ್ಕೊಂಡಿದ್ದಾರೆ ನಾವ್ ಹೇಳ್ತೀವಿ. ನಾನು ಇಷ್ಟು ವರ್ಷ ಕೆಲಸ ಮಾಡಿ ಉದಯ ಮೆಹ್ತಾ ಅವ್ರ ಜೊತೆ 2 ಸಿನಿಮಾ ಮಾಡಿದ್ದೀನಿ, ಒಬ್ಬರ ಜೊತೆ 4-4 ಸಿನಿಮಾ ರಿಪೀಟ್ಲಿ ಕೆಲಸ ಮಾಡಿದ್ದೀನಿ ಯೋಗರಾಜ್ ಸರ್ ಜೊತೆಗೆ. ಅವರೆಲ್ಲ ನನ್ನ ತುಂಬಾ ಅದ್ಭುತ ನಡ್ಸ್ಕೊಂಡಿದ್ದಾರೆ, ತುಂಬಾ ಗೌರವ ಕೊಟ್ಟಿದ್ದಾರೆ. ನಾನೊಬ್ಬ ಸಣ್ಣ ಆರ್ಟಿಸ್ಟು, ಸಣ್ಣ ಪುಟ್ಟ ಪಾತ್ರ ಮಾಡ್ತಿದ್ದೆ ಮಾದೇಶದಲ್ಲಿ ಒಂದು ಸಣ್ಣ ಪಾತ್ರಕ್ಕೆ ಬಂದವನು ನಾನು. ಕರ್ಕೊಂಬಂದು ಇಲ್ಲಿವರೆಗೂ ಬೆಳೆಸಿಲ್ವಾ ಇಂಡಸ್ಟ್ರಿ? ಯಾರು ಬೆಳೆಸಿರೋದು ಹಂಗಿದ್ರೆ? ಯಾರು ಇವಾಗ ನೀವೆಲ್ಲ ಕೆಲಸ ಮಾಡ್ತಾ ಇದ್ದಾರೆ, ಇದು ಒಂದು ಇಂಡಸ್ಟ್ರಿ ಇದೆ, ನಾವೆಲ್ಲ ಸೇರ್ಕೊಂಡು ಕೆಲಸ ಮಾಡ್ತಾರೆ ಸಿನಿಮಾಗೇನೆ, ಹಂಗಾರೆ ನಾವ್ಯಾರು ಸರಿ ಇಲ್ವಾ? ಅದು ಬೇರೆ, ನಿಮ್ಮ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಬೇರೆ. ಈ ಪ್ರೊಡಕ್ಷನ್ ಇದಾಯ್ತು, ಇವರಿಂದ ನನಗೆ ಹಿಂಗಾಯ್ತು, ಅಫ್ಕೋರ್ಸ್ ಕೆಟ್ಟವ್ರೆಲ್ಲ ಕಡೆ ಇರುತ್ತೆ, ಅದನ್ನ ಹೇಳಿ ನೀವು. ಓವರ್ ಆಲ್ ಇಂಡಸ್ಟ್ರಿನೇ ಅನಾಗರಿಕತೆಯಿಂದ ಕೂಡಿದೆ ಅಂದ್ರೆ ಎಂತೆಂಥ ಸಿನಿಮಾ ಮಾಡಿದ್ದಾರೆ ಕನ್ನಡದಲ್ಲಿ, ಹಂಗಾರೆ ಎಲ್ಲ ಅದೆಲ್ಲ ಒಂದೇ ಸಲ ಹೋಯ್ತಾ? ಯಾರಿಗೂ ಬೆಲೆ ಇಲ್ವಾ? ಲಕ್ಷಾಂತರ ಜನ ಕೆಲಸ ಮಾಡಿದ್ದಾರೆ ಇಲ್ಲಿ. ಅವರು ಪರ್ಸನಲ್ ಆಗಿ ಮಾತಾಡ್ಕೊಳ್ಳಿ, ಅದು ಸರಿ. ಓವರ್ ಆಲ್ ಇಂಡಸ್ಟ್ರಿಗೆ ಮಾತಾಡೋದು ತಪ್ಪು. ನನ್ನ ಅನಿಸಿಕೆ ಇದು, ನನ್ನ ಒಪಿನಿಯನ್ ಇದು. ಎಸ್.